ಎಲ್ಲರಿಗೂ ನಮಸ್ಕಾರ. ನರೇಂದ್ರ ಮೋದಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೇಶದ ಪ್ರಧಾನಿಗೆ ಈಗ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಸಂಭ್ರಮ. ಟೀ ಮಾರುತ್ತಿದ್ದ ಹುಡುಗ ದೇಶದ ಪ್ರಧಾನಿಯಾಗಿದ್ದು ಹೇಗೆ? ಇವರು ಪ್ರಧಾನಿಯಾದ ಕಥೆ ಹೇಗೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮೋದಿ ಅವರ ಲೈಫ್ ಜರ್ನಿ ಈಗ ನಿಮ್ಮ ಮುಂದೆ. ನರೇಂದ್ರ ದಾಮೋದರ ದಾಸ್ ಮೋದಿಯವರು ಹದಿನೇಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತರಂದು ಬಾಂಬೆ ರಾಜ್ಯದ ಮೆಹ್ಸಾನಾ ಜಿಲ್ಲೆಯ ವಡ್ನಗರದಲ್ಲಿ ಇತರೆ ಹಿಂದುಳಿದ ವರ್ಗದ ತೈಲಪ್ರೆಸ್ಸರ್ ಗುಜರಾತಿ ಹಿಂದೂ ಕುಟುಂಬದಲ್ಲಿ ಜನಿಸಿದರು. ಅವರು ದಾಮೋದರ ದಾಸ್ ಮುಲ್ಚಂದ್ ಮೋದಿ ಮತ್ತು ಹೀರಾಬೆನ್ ಮೋದಿಗೆ ಜನಿಸಿದ ಆರು ಮಕ್ಕಳಲ್ಲಿ ಮೂರನೆಯವರು. ಬಾಲ್ಯದಿಂದಲೇ ಎಲ್ಲ ಕಷ್ಟ ಅಡೆತಡೆಗಳನ್ನು ಎದುರಿಸಿ ಅದಕ್ಕೆ ಸವಾಲೆಸೆದವರೇ ಮೋದಿಜಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ವಡ್ನಗರದಲ್ಲಿ ತಮ್ಮ ಉನ್ನತ ಮಾಧ್ಯಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಮೋದಿಗೆ ಎಂಟು ವರ್ಷ ವಯಸ್ಸಿದ್ದಾಗಲೇ ಆರ್ ಎಸ್ ಎಸ್ಗೆ ಪರಿಚಯಿಸಲಾಯಿತು. ನರೇಂದ್ರ ಮೋದಿಯವರ ಜಾತಿಗೆ ಸಾಂಪ್ರದಾಯಿಕ ಸಂಪ್ರದಾಯದಲ್ಲಿ ಅವರ ಕುಟುಂಬವು ಜಶೋದಾಬೆನ್ ಚಿಮನ್ಲಾಲ್ ಮೋದಿಯವರಿಗೆ ನಿಶ್ಚಿತಾರ್ಥವನ್ನು ಏರ್ಪಡಿಸಿತು. ಅವರು ಹದಿನೇಳು ವರ್ಷದವಳಿದ್ದಾಗ ಮತ್ತು ಅವರು ಹದಿನೆಂಟು ವರ್ಷದವರಿದ್ದಾಗ ಅವರ ವಿವಾಹಕ್ಕೆ ಕಾರಣವಾಯಿತು. ಶೀಘ್ರದಲ್ಲೇ ಅವರು ತಮ್ಮ ಹೆಂಡತಿಯನ್ನು ತ್ಯಜಿಸಿದರು ಮತ್ತು ಮನೆ ಬಿಟ್ಟರು. ದಂಪತಿಗಳು ಎಂದೂ ವಿಚ್ಛೇದನ ಪಡೆಯಲಿಲ್ಲ. ಆದರೆ ಮದುವೆಯು ಹಲವು ದಶಕಗಳವರೆಗೆ ಅವರ ಸಾರ್ವಜನಿಕ ಹೇಳಿಕೆಗಳಲ್ಲಿ ಇರಲಿಲ್ಲ. ಏಪ್ರಿಲ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಅಧಿಕಾರವನ್ನು ಗಳಿಸಿದ ರಾಷ್ಟ್ರೀಯ ಚುನಾವಣೆಯ ಸ್ವಲ್ಪ ಮೊದಲು ಮೋದಿಯವರು ತಾವು ವಿವಾಹಿತರು ಮತ್ತು ಅವರ ಸಂಗಾತಿಯು ಜಶೋದಾಬೆನ್ ಎಂದು ಸಾರ್ವಜನಿಕವಾಗಿ ದೃಢಪಡಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೋದಿಯವರು ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಸ್ಕೂಲ್ ಆಫ್ ಓಪನ್ ಲರ್ನಿಂಗ್ ನಿಂದ ರಾಜಕೀಯ ವಿಜ್ಞಾನದಲ್ಲಿ bachelor of arts B A ಪದವಿಯನ್ನು ಪಡೆದರು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಅವರು ಗುಜರಾತ್ ವಿಶ್ವವಿದ್ಯಾಲಯದಿಂದ ರಾಜಕೀಯ ವಿಜ್ಞಾನದಲ್ಲಿ ಮಾಸ್ಟರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡೆದರು. ಬಾಹ್ಯ ದೂರಶಿಕ್ಷಣ ವಿದ್ಯಾರ್ಥಿಯಾಗಿ ಪ್ರಥಮ ದರ್ಜೆಯೊಂದಿಗೆ ಪದವಿ ಪಡೆದರು. ಮೋದಿಯವರ ಆಸಕ್ತಿ ಆಧ್ಯಾತ್ಮ ಮತ್ತು ರಾಜಕೀಯದ ಕಡೆ ಇತ್ತು. ಆಗ ಅವರು ಎಲ್ಲ ಸಂಬಂಧಗಳನ್ನು ತ್ಯಜಿಸಿ ಮನೆ ಬಿಟ್ಟು ವಿವಿಧ ಸಂಸ್ಕೃತಿ ಮತ್ತು ಭೂಪ್ರದೇಶಗಳನ್ನು ಪರಿಚಯ ಮಾಡುವ ಸಲುವಾಗಿ ವಿವಿಧ ದೇಶಗಳನ್ನು ಸುತ್ತುತ್ತಾರೆ. ಹಾಗೆ ಹೃಷಿಕೇಶ, ಹಿಮಾಲಯ, ರಾಮಕೃಷ್ಣ ಮಿಷನ್, ಕೋಲ್ಕತ್ತಾದ ಬೇಲೂರು ಮಠ ಹಾಗೂ ಈಶಾನ್ಯ ಮತ್ತು ಉತ್ತರ ಭಾರತಾದ್ಯಂತ ಸುತ್ತಾಡುತ್ತಾರೆ. ಎರಡು ವರ್ಷದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆರ್ ಎಸ್ ಎಸ್ನ ಪೂರ್ಣ ಪ್ರಚಾರಕರಾಗುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನರೇಂದ್ರ ದಾಮೋದರ ದಾಸ್ ಮೋದಿಯವರು ಬಿ ಜೆ ಪಿ ಸೇರುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮೋದಿಯವರನ್ನು ಗುಜರಾತ್ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡುತ್ತಾರೆ. ಅಹಮದಾಬಾದ್ನ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮೊಟ್ಟಮೊದಲ ಜಯವನ್ನು ತಂದುಕೊಡುತ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನರೇಂದ್ರ ಮೋದಿಯವರು ಬಿ ಜೆ ಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನೇಮಕವಾಗುತ್ತಾರೆ. ನರೇಂದ್ರ ಮೋದಿಯವರು ಎರಡು ಸಾವಿರದ ಏಳು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಪುನರ್ ಆಯ್ಕೆಯಾಗುತ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರು ಪ್ರಧಾನಮಂತ್ರಿಯಾಗುತ್ತಾರೆ. ದೇಶದ ಹದಿನೈದನೇ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸುತ್ತಾರೆ. ಮೋದಿಯವರು ದೇಶದ ಸ್ವಾತಂತ್ರ್ಯ ನಂತರ ಜನಿಸಿದ ಮೊದಲ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯವರು ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಆರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಂದು ಭಾರತದ ನಾಲ್ಕನೇ ದೀರ್ಘಕಾಲದ ಪ್ರಧಾನಿ ಮತ್ತು ದೀರ್ಘಾವಧಿಯ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಯಾಗಿ ಹೆಸರು ಪಡೆದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಮೋದಿಯವರು ಸತತ ಮೂರನೇ ಬಾರಿಗೆ ಜಯಶೀಲರಾಗಿ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ. ನರೇಂದ್ರ ಮೋದಿಯವರು Swachh Bharat, Namami Ganga, Make in India, Digital India, Ujjwala ಯೋಜನೆ, ಆಯುಷ್ಮಾನ್ ಯೋಜನೆಯಂತಹ ಅದ್ಭುತ ಯೋಜನೆಗಳನ್ನು ಜಾರಿಗೆ ತಂದು ಬಡ ಜನರಿಗೆ ನೆರವಾಗುತ್ತಾರೆ. ಹಾಗೆಯೇ ನರೇಂದ್ರ ಮೋದಿಯವರು ತಮ್ಮ ಉತ್ತಮ ಆಡಳಿತದಿಂದ ಸಾಲು ಸಾಲು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವರನ್ನು ಜಗತ್ತಿನ ಶ್ರೇಷ್ಠ ನಾಯಕರಲ್ಲಿ ಒಬ್ಬರು ಎನ್ನಬಹುದು. ನರೇಂದ್ರ ಮೋದಿಯವರು ಎಲ್ಲ ಕ್ಷೇತ್ರಗಳಲ್ಲಿಯೂ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. A perfect man is a perfect leader ಎಂದು ಹೇಳಿದರೆ ತಪ್ಪಾಗಲಾರದು. ಜಗತ್ತೇ ಕಂಡ ಅದ್ಭುತ ವ್ಯಕ್ತಿ, ಮಹಾನ್ ನಾಯಕ ನಮ್ಮ ನೆಚ್ಚಿನ ನರೇಂದ್ರ ಮೋದಿ. ಇವರನ್ನು ಈ ಕಾಲದಲ್ಲಿ ಪಡೆದಿರುವ ನಾವೆಲ್ಲರೂ ಧನ್ಯರು. ಎಷ್ಟೇ ವಿರೋಧಗಳು ಬಂದರೂ ಅವೆಲ್ಲವನ್ನು ತನ್ನ ಆಡಳಿತ ಜಾಣ್ಮೆಯಿಂದ ಎದುರಿಸಿ ಭಾರತವನ್ನು ಪ್ರಪಂಚದಲ್ಲಿ ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡುತ್ತಿದ್ದಾರೆ. ಭಾರತವನ್ನು ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದುವರೆಸಿ ಉತ್ತುಂಗದ ಶ್ರೇಣಿಯಲ್ಲಿ ಇರಿಸಿದ್ದಾರೆ. ಯಾವುದೇ ಹಣದ ಆಸೆ ಇಲ್ಲದೆ, ರಾಜಕೀಯವನ್ನು ದುರುಪಯೋಗ ಪಡಿಸಿಕೊಳ್ಳದೆ ಉತ್ತಮ ಆಡಳಿತವನ್ನು ನಡೆಸುತ್ತಿರುವ ಮೋದಿಜಿಗೆ ನನ್ನದೊಂದು ಪುಟ್ಟ ಕೊಡುಗೆ ಇದು. ಜೈ ಭಾರತಾಂಬೆ, ಜೈ ಮೋದಿಜಿ.